ಎಲ್ರಿಗೂ ನಮಸ್ಕಾರ. ಒಂದು ಪ್ರಶ್ನೆ ವಿವರಣೆ ಸಹಿತ ಉತ್ತರ. ಇದು ನಮ್ಮ ನಿಮ್ಮ ಚಾನಲ್ spardhaataare Kannada ಚಾನಲ್ಗೆ ಸ್ವಾಗತ. ಇವತ್ತಿನ ಪ್ರಶ್ನೆ ಏನಿದೆ ಅಂತಂದ್ರೆ, ಕುಲ ಕುಲವೆಂದು ಹೊಡೆದಾಡದಿರಿ, ಇದು ಯಾವ ದಾಸರ ಕೀರ್ತನೆಯ ಸಾಲು ಅಂತ ಪ್ರಶ್ನೆ ಇದೆ. ನೆನ್ಪಿಟ್ಕೊಡ್ರಿ, ಕೇಳಿದ್ದು ಕುಲ ಕುಲವೆಂದು ಹೊಡೆದಾಡದಿರಿ. ಈ ಒಂದು ಪ್ರಶ್ನೆ ಯಾವಾಗ ಕೇಳಿದ್ರು ಅಂತ ಕೇಳಿದ್ರೆ ಸರ್ sda L ಕೇಳಿದ್ರು. sda ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಆಯ್ಕೆಯಲ್ಲಿ ಏನಿದೆ, ಪುರಂದರದಾಸರು, ಕನಕದಾಸರು, ವಿಜಯದಾಸರು, ಮೋಹನದಾಸರು ಅಂತ ನಾಲ್ಕು ಆಯ್ಕೆಯನ್ನ ಕೊಟ್ಟಿದ್ದಾರೆ. ನಮ್ದೇನಿದ್ರು ಪ್ರಶ್ನೆ ಒಂದಿರ್ಬೋದು, ಆದ್ರೆ ಉತ್ತರ ವಿವರಣೆ ಸಹಿತ ಉತ್ತರ. ಹಾಗಾದ್ರೆ ಈ ವಿಷಯ ಯಾವುದಕ್ಕೆ ಸಂಬಂಧಪಟ್ಟಿದೆ ಕೇಳಿದ್ರೆ ಇದು ಸಾಹಿತ್ಯ. ಯಾವ ಸಾಹಿತ್ಯ? ದಾಸ ಸಾಹಿತ್ಯಕ್ಕೆ ಸಂಬಂಧಪಟ್ಟಿದೆ. ನೆನ್ಪಿಟ್ಕೊಳ್ರಿ, ದಾಸ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ರಶ್ನೆ. ಈ ದಾಸ ಸಾಹಿತ್ಯ ಯಾವಾಗ ಆರಂಭ ಆಯಿತು ಅಂತಂದ್ರೆ ಹದಿಮೂರು ಹದಿನಾಲ್ಕನೇ ಒಂದು ಶತಮಾನದಲ್ಲಿ ಏನಾಗುತ್ತೆ, ದಾಸ ಸಾಹಿತ್ಯದ ಒಂದು ಆರಂಭ ಆಗ್ತದೆ. ಹಾಗಾದ್ರೆ ಈ ದಾಸ ಸಾಹಿತ್ಯ ಪ್ರಖ್ಯಾತಿ ಗಳಿಸಿದ್ದು ಯಾವಾಗ ಸರ್? ಪ್ರಖ್ಯಾತಿ ಗಳಿಸಿದ್ದು ಯಾವಾಗ ಕೇಳಿದ್ರೆ ಹದಿನಾರನೇ ಶತಮಾನದಲ್ಲಿ ದಾಸ ಸಾಹಿತ್ಯ ಪ್ರಖ್ಯಾತಿಯನ್ನ ಗಳಿಸ್ತದೆ. ಹಾಗಾದ್ರೆ ಯಾರನ್ನ ಮೊದಲ ಹರಿದಾಸರು ಅಂತ ಕರೀತಾರೆ? ಮೊದಲ ಹರಿದಾಸರು ಯಾರು? ಮೊದಲ ಹರಿದಾಸರು ಯಾರು ಅಂತ ಕೇಳಿದ್ರೆ ಮೊದಲ ಹರಿದಾಸರು ನರಹರಿ ತೀರ್ಥರು. ಯಾರ್ರಿ? ನರಹರಿ ತೀರ್ಥರು ಮೊದಲ ಹರಿದಾಸರು. ಈ ನರಹರಿ ತೀರ್ಥರ ಅಂಕಿತ ನಾಮ ಯಾವುದು? ನರಹರಿ ತೀರ್ಥರ ಅಂಕಿತ ನಾಮ ಯಾವುದು ಕೇಳಿದ್ರೆ ರಘುಕುಲ ತಿಲಕ ಅನ್ನುವುದು ನರಹರಿ ತೀರ್ಥರ ಅಂಕಿತ ನಾಮ. ರಘುಕುಲ ತಿಲಕ ಇದು ಯಾರ ಅಂಕಿತ ನಾಮ ಅಂತ ಕೇಳಿದ್ರೆ ನರಹರಿ ತೀರ್ಥರ ಅಂಕಿತ ನಾಮ. ಇವರ ಒಂದು ಕೀರ್ತನೆ ಒಂದು ಹೇಳಿ ಅಂತಂದ್ರೆ ಅನೇಕ ಕೀರ್ತನೆಗಳನ್ನ ಹೇಳಿದ್ದಾರೆ. ನಾವು ಒಂದ್ ಹೇಳೋಣ. ಎಂತೂ ಮರುಳಾದೆ ನಾನೆಂದೂ ಮರುಳಾದೆ. ಈ ಕೀರ್ತನೆ ಸಾಲು ಯಾರ್ದು ಅಂತ ಕೇಳಿದ್ರೆ ನರಹರಿ ತೀರ್ಥರು. ಹಾಗಾದ್ರೆ ಇವರಾದ ನಂತರ ಯಾರು ಬರ್ತಾರೆ ಅಂತ ಕೇಳಿದ್ರೆ ಶ್ರೀಪಾದರಾಯರು. ಯಾರ್ರಿ? ಶ್ರೀಪಾದರಾಯರು ಬರ್ತಾರೆ. ಶ್ರೀಪಾದರಾಯರು ಶ್ರೀಪಾದರಾಯರು. ಈ ಶ್ರೀಪಾದರಾಯರ ಅಂಕಿತ ನಾಮ ಯಾವುದು ಅಂತ ಕೇಳಿದ್ರೆ ರಂಗವಿಠಲ ಪಾಂಡುರಂಗ ವಿಠಲ. ರಂಗವಿಠಲ ಯಾರ ಅಂಕಿತನಾಮ? ಶ್ರೀಪಾದರಾಯರ ಅಂಕಿತನಾಮ. ಇವ್ರನ್ನ ಏನಂತ ಕರಿತೀವಿ ಗೊತ್ತಾ? ಇವ್ರನ್ನ ಏನಂತ ಕರಿತೀವಿ ಅಂತಂದ್ರೆ ಹರಿದಾಸ ಸಾಹಿತ್ಯದ ಪಿತಾಮಹ ಅಂತ ಕರಿತೀವಿ. ಹರಿದಾಸರ ಪಿತಾಮಹ ಅಂತ ಯಾರನ್ನ ಕರಿತೀವಿ? ಹರಿದಾಸರ ಅಥವಾ ಹರಿದಾಸ ಸಾಹಿತ್ಯ ಪಿತಾಮಹ ಅಂತ ಯಾರನ್ನ ಕರಿತೀವಿ? ಹರಿದಾಸ ಸಾಹಿತ್ಯದ ಪಿತಾಮಹ ಅಂತ ಯಾರನ್ನ ಕರಿತೀವಿ ಅಂತಂದ್ರೆ ಶ್ರೀಪಾದರಾಯರನ್ನ ಕರಿತೀವಿ. ಹಾಗಾದ್ರೆ ಹರಿದಾಸ ಸಾಹಿತ್ಯಗಾರರಲ್ಲಿ ಮೊದಲು ಮೊದಲಿಗರು ಯಾರು ಅಂತ ಕೇಳಿದ್ರೆ ನರಹರಿ ತೀರ್ಥರು.
ಶ್ರೀಪಾದರಾಯರು ಹರಿದಾಸ ಸಾಹಿತ್ಯದ ಪಿತಾಮಹ ಅನ್ನೋದೇನ್ ಮಾಡ್ರಿ, ನೆನ್ಪಿಟ್ಕೊಳ್ರಿ. ಇವರ ಹಾಡು ಯಾವುದು ಸರ್? ಇವರ ಒಂದು ಕೀರ್ತನೆ ಯಾವುದು ಕೇಳಿದ್ರೆ ರಾಘವೇಂದ್ರ ಒಂದು ಕೀರ್ತನೆ ಹೇಳ್ತಾರೆ ಸರ್, ರಾಘವೇಂದ್ರ ಸ್ವಾಮಿಗಳ ಸಂಬಂಧಪಟ್ಟಂತೆ. ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ, ಇದ್ಯಾರ್ದು ಕೇಳಿದ್ರೆ ಶ್ರೀಪಾದರಾಯರ ಒಂದು ಕೀರ್ತನೆ. ಇದಾದ ನಂತರ ಯಾರು ಬರ್ತಾರೆ ಕೇಳಿದ್ರೆ ವ್ಯಾಸರಾಯರು. ಯಾರ್ರಿ? ವ್ಯಾಸರಾಯರು. ವ್ಯಾಸರಾಯರು ಬರ್ತಾರೆ, ನೆನ್ಪಿಟ್ಕೊಳ್ರಿ. ವ್ಯಾಸರಾಯರ ಅಂಕಿತನಾಮ ಯಾವುದು ಅಂತ ಕೇಳ್ಬೋದು. ಶ್ರೀಕೃಷ್ಣ. ಶ್ರೀಕೃಷ್ಣ ಯಾರ್ದ ಒಂದು ಅಂಕಿತನಾಮ ಅಂತ ಕೇಳಿದ್ರೆ ವ್ಯಾಸರಾಯರ ಅಂಕಿತನಾಮ. ಕೃಷ್ಣನ ಮೇಲೆ ಬಹಳ ಅಭಿಮಾನ ಪ್ರೀತಿ ಇರೋದ್ರಿಂದ ಅವರೊಂದು ಹಾಡನ್ನು ಬರೀತಾರೆ, ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ ಅಂತ ಯಾರು ಹೇಳ್ತಾರೆ ಕೇಳಿದ್ರೆ ವ್ಯಾಸರಾಯರು ಹೇಳ್ತಾರೆ. ಈ ವ್ಯಾಸರಾಯರಿಗೆ ಮೂರು ಜನ ಶಿಷ್ಯಂದಿರು ಇರ್ತಾರೆ. ನಿಮ್ಗೆ ಪ್ರಶ್ನೆನ ಕೇಳ್ಬೋದು, ನಾಲ್ಕು ಜನರ ಹೆಸರು ಕೊಟ್ಟು ಇವರಲ್ಲಿ ಯಾರು ವ್ಯಾಸರಾಯರ ಶಿಷ್ಯರಲ್ಲ ಅಂತ ಕೇಳ್ಬೋದು. ಹಂಗಾಗಿ ಈ ಮೂರು ಜನ ಯಾರು ಅಂತ ನೆನ್ಪಿಟ್ಕೊಳ್ರಿ. ವಾದಿರಾಜರು. ಯಾರ್ರಿ? ವಾದಿರಾಜರು. ಹಾಗೆ ಪುರಂದರದಾಸರು, ಹಾಗೆ ಇನ್ನೊಬ್ರು ಕನಕದಾಸರು. ಈ ಮೂರು ಜನರು ಯಾರು ಅಂತ ಕೇಳಿದ್ರೆ ವ್ಯಾಸರಾಯರ ಶಿಷ್ಯರು. ದಾಸರೆಂದರೆ ಪುರಂದರದಾಸರಯ್ಯ ಅಂತ ಹೊಗಳಿದವ್ರು ಯಾರು ಕೇಳಿದ್ರೆ ಇದೇ ವ್ಯಾಸರಾಯರು. ಯಾರನ್ನ ಹೊಗಳಿದ್ರು ಕೇಳಿದ್ರೆ ಪುರಂದರದಾಸರನ್ನ ಹೊಗಳ್ತಾರೆ. ಇದು ದಾಸ ಸಾಹಿತ್ಯದ ಒಂದು ಸ್ವಲ್ಪ ಮಟ್ಟಿಗಿನ ಇತಿಹಾಸ. ಆದ್ರೆ ಒಂದ್ಸಲ ಸರಿಯಾಗಿ ನೋಡ್ಕೊಳ್ರಿ. ಈಗೇನ್ ಮಾಡೋಣ, ನಾವು ಕೊಟ್ಟಿರೋ ಆಯ್ಕೆಗಳ ಬಗ್ಗೆ ಸ್ವಲ್ಪ ಗಮನ ಕೊಡೋಣ್ರಿ. ಕೊಟ್ಟಿರುವ ಆಯ್ಕೆಗಳಲ್ಲಿ ಮೊದಲು ಯಾರಿದ್ದಾರೆ ಅಂತಂದ್ರೆ ಪುರಂದರದಾಸರು. ಯಾರಿದ್ದಾರೆ? ಪುರಂದರದಾಸರು. ಪುರಂದರದಾಸರ ಅಂಕಿತನಾಮ, ಪುರಂದರದಾಸರ ಅಂಕಿತನಾಮ ಯಾವುದು ಅಂತ ಪ್ರಶ್ನೆಯನ್ನ ಕೇಳ್ತಿರ್ತಾನೆ, ನೆನ್ಪಿಟ್ಕೊಳ್ಳಿ. ಪುರಂದರ ವಿಠಲ. ಪುರಂದರ ವಿಠಲ ಇದು ಯಾರ ಅಂಕಿತನಾಮ ಕೇಳಿದ್ರೆ ಪುರಂದರದಾಸರ ಅಂಕಿತನಾಮ. ಹಾಗಾದ್ರೆ ಪುರಂದರದಾಸರ ಪೂರ್ವಾಶ್ರಮದ ಹೆಸರೇನು, ಅವರ ಬಾಲ್ಯದ ಹೆಸರೇನು ಅಂತ ಕೇಳಿದ್ರೆ ಶ್ರೀನಿವಾಸ ನಾಯಕ. ಶ್ರೀನಿವಾಸ ನಾಯಕ ಇದನ್ನ ಪ್ರಶ್ನೆನ ಕೇಳಿದ್ದಾರೆ, ನೆನ್ಪಿಟ್ಕೊಳ್ರಿ. ಶ್ರೀನಿವಾಸ ನಾಯಕ ಯಾರ ಒಂದು ಬಾಲ್ಯದ ಹೆಸರು ಕೇಳಿದ್ರೆ ಪುರಂದರದಾಸರ ಬಾಲ್ಯದ ಹೆಸರು ಏನು ಕೇಳಿದ್ರೆ ಶ್ರೀನಿವಾಸ ನಾಯಕ. ಅರ್ಥ ಆಯ್ತು? ಹಾಗಾದ್ರೆ ಪುರಂದರದಾಸರಿಗೆ ಸಂಬಂಧಪಟ್ಟಂತ ಕೀರ್ತನೆ ಯಾವ್ದಾದ್ರು ಇದೆಯಾ ಸರ್? ಹೌದು, ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅನ್ನುವಂಥ ಕೀರ್ತನೆ ಯಾರ್ದು ಕೇಳಿದ್ರೆ ಪುರಂದರದಾಸರು. ಅದ್ರ ಜೊತೆ ಇನ್ನೊಂದು ಹೇಳ್ತಾರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇದು ಯಾರ ಕೀರ್ತನೆ ಸಾಲು ಕೇಳಿದ್ರೆ ಪುರಂದರದಾಸರ ಕೀರ್ತನೆಯ ಸಾಲು. ಇನ್ನೊಂದೇನ್ ಹೇಳ್ತಾರೆ ಕೇಳಿದ್ರೆ ಅಂಬಿಗ ನಾ ನಿನ್ನ ನಂಬಿದೆ, ಇದು ಯಾರ ಕೀರ್ತನೆ ಕೇಳಿದ್ರೆ ಪುರಂದರದಾಸರ ಕೀರ್ತನೆ. ಇನ್ನೊಂದೇನ್ ಹೇಳ್ತಾರೆ, ದಾರಿ ಯಾವುದಯ್ಯ ವೈಕುಂಠಕ್ಕೆ, ದಾರಿ ಯಾವುದಯ್ಯ ವೈಕುಂಠಕ್ಕೆ, ದಾರಿ ಯಾವುದಯ್ಯ. ಹಾಗಾದ್ರೆ ಪುರಂದರದಾಸರ ನಾವ್ ಏನಂತ ಕರಿತೀವಿ ಸರ್? ಪುರಂದರದಾಸರನ್ನ ಕರ್ನಾಟಕ ಸಂಗೀತ ಪಿತಾಮಹ ಅಂತ ಕರಿತೀವಿ. ಕರ್ನಾಟಕ ಸಂಗೀತ ಪಿತಾಮಹ ಯಾರು ಕೇಳಿದ್ರೆ ಪುರಂದರದಾಸರು. ಅವ್ರಿಗೆ ಇನ್ನೊಂದು ಬಿರುದು ಇರುತ್ತೆ, ನವಕೋಟಿ ನಾರಾಯಣ. ಯಾವ ಬಿರುದ್ರಿ? ನವಕೋಟಿ ನಾರಾಯಣ ಅನ್ನುವಂಥ ಬಿರುದು ಯಾರಿಗಿರುತ್ತೆ ಕೇಳಿದ್ರೆ ಪುರಂದರದಾಸರಿಗೆ ನವಕೋಟಿ ನಾರಾಯಣ ಅನ್ನುವಂಥ ಬಿರುದು ಕೂಡ ಇರ್ತದೆ. ಹಾಗಾದ್ರೆ ಆಯ್ಕೆ ಎರಡರಲ್ಲಿ ಏನಿದೆ? ಕನಕದಾಸರು. ಕನಕದಾಸರ ಅಂಕಿತನಾಮ ಯಾವುದು ಸರ್? ಕನಕದಾಸರ ಅಂಕಿತನಾಮ ಕಾಗಿನೆಲೆ ಆದಿಕೇಶವ. ಕಾಗಿನೆಲೆ ಆದಿಕೇಶವ ಅನ್ನುವ ಅಂಕಿತನಾಮ ಯಾರ್ದು ಕೇಳಿದ್ರೆ ಕನಕದಾಸರದು. ಕನಕದಾಸರ ಪೂರ್ವಾಶ್ರಮದ ಹೆಸರೇನು, ಅದರ ಬಾಲ್ಯದ ಹೆಸರೇನು ಕೇಳಿದ್ರೆ ತಿಮ್ಮಪ್ಪ. ತಿಮ್ಮಪ್ಪ ತಿಮ್ಮಪ್ಪ ಯಾರ ಹೆಸ್ ಬಾಲ್ಯದ ಹೆಸರು ಕೇಳಿದ್ರೆ ಕನಕದಾಸರ ಒಂದು ಬಾಲ್ಯದ ಹೆಸರು. ಇನ್ನು ಕನಕದಾಸರ ಕೀರ್ತನೆ ಯಾವುದು ಕೇಳಿದ್ರೆ ಬಾಗಿಲನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಇದು ಯಾರ ಕೀರ್ತನೆ ಕೇಳಿದ್ರೆ ಕನಕದಾಸರ ಕೀರ್ತನೆ. ಅದ್ರ ಜೊತೆ ಇನ್ನೊಂದು ಕೀರ್ತನೆ ಹೇಳ್ತಾರೆ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ಹಾಗೆ ಅನೇಕ ಕೀರ್ತನೆಗಳನ್ನು ಹೇಳಿದ್ದಾರೆ. ಅವರ ಎಲ್ಲಾ ಕೀರ್ತನೆಗಳನ್ನ ಇನ್ನೊಂದು ಕ್ಲಾಸಲ್ಲಿ ಏನ್ ಮಾಡೋಣ, ವಿಸ್ತಾರವಾಗಿ ಮತ್ತೆ ನೋಡೋಣ. ಇನ್ನು ತಲ್ಲಣಿಸದಿರು ಕಂಡೆ ತಾಳು ಮನವೇ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಇದು ಯಾರ್ದು ಕೇಳಿದ್ರೆ ಕನಕದಾಸರ ಕೀರ್ತನೆ. ಹಾಗಾದ್ರೆ ಇವ್ರು ಕನಕದಾಸರು ಇನ್ನೊಂದೇನ್ ಕರೀತಾರೆ ಕೇಳಿದ್ರೆ ದಾಸ ಪಂಥದ, ನೆನ್ಪಿಟ್ಕೊಳ್ರಿ, ದಾಸ ಪಂಥದ ಯಮಧರ್ಮನ ಅವತಾರ ಅಂತ ಕೂಡ ಕರೀತಾರೆ. ಯಮಧರ್ಮನ ಅವತಾರ ಅಂತ ಯಾರನ್ನ ಕರೀತಾರೆ ಅಂತ ಪ್ರಶ್ನೆ ಕೇಳಿದ್ರೆ ದಾಸ ಪಂಥದ ಯಮಧರ್ಮನ ಅವತಾರ, ದಾಸ ಪಂಥದ ಯಮಧರ್ಮನ ಅವತಾರ ಯಾರು ಕೇಳಿದ್ರೆ ಕನಕದಾಸರು. ಹಾಗಾದ್ರೆ ಸರ್ ಆಪ್ಷನ್ ಸಿ ಅಲ್ಲಿದೆ ವಿಜಯದಾಸರು. ವಿಜಯದಾಸರು ಯಾರು ಗೊತ್ತಾ? ಇವರು ಈ ಪುರಂದರದಾಸರ ಶಿಷ್ಯರು ಯಾರು ಕೇಳಿದ್ರೆ ವಿಜಯದಾಸರು. ಇವರ ಅಂಕಿತ ನಾಮ ವಿಜಯ ವಿಠ್ಠಲ. ಯಾವ್ದ್ರಿ? ವಿಜಯ ವಿಠ್ಠಲ. ವಿಜಯ ವಿಠ್ಠಲ ಇದು ಯಾರ್ದು ಕೇಳಿದ್ರೆ ವಿಜಯದಾಸರ ಅಂಕಿತ ನಾಮ. ಈ ವಿಜಯದಾಸರನ್ನ ನಾವ್ ಏನಂತ ಕರಿತೀವಿ ಅಂತ ಹೇಳಿ ಸುಳಾದಿ ದಾಸರು ಅಂತ ಕಡಿ ಕರಿತೀವಿ. ಸುಳಾದಿ ದಾಸರು ಅಂತ ಯಾರನ್ನ ಕರಿತೀವಿ ಅಂತಂದ್ರೆ ವಿಜಯದಾಸರನ್ನ ಕರಿತೀವಿ. ಹಾಗೆ ಈ ವಿಜಯದಾಸರ ಒಂದು ಸಾಹಿತ್ಯ ನೆನ್ಪಿಟ್ಕೊಳ್ರಿ, ವಿಜಯದಾಸರ ಸಾಹಿತ್ಯವನ್ನ ನಾವೇನಂತ ಕರಿತೀವಿ ಅಂದ್ರೆ ದ್ವೈತ ದ್ವೈತ ಸಿದ್ಧಾಂತದ ದ್ವೈತ ಸಿದ್ಧಾಂತದ ವಿಶ್ವಕೋಶ ಅಂತ ಕರಿತೀವಿ. ನೆನ್ಪಿಟ್ಕೊಳ್ರಿ, ದ್ವೈತ ಸಿದ್ಧಾಂತದ ವಿಶ್ವಕೋಶ ಅಂತ ಹೇಳಿ ನಾವು ವಿಜಯದಾಸರ ಒಂದು ಸಾಹಿತ್ಯವನ್ನ ಕರಿತೀವಿ. ನೆನ್ಪಿಟ್ಕೊಟ್ರೆ. ಜೊತೆಗೆ ಮೋಹನದಾಸರು, ಆಯ್ಕೆ ನಾಲ್ಕರಲ್ಲಿ ಯಾರು ಇದ್ದಾರೆ? ಮೋಹನದಾಸರು. ಈ ಮೋಹನದಾಸರು ವಿಜಯದಾಸರ ಶಿಷ್ಯರು. ಇವರನ್ನ ಅಂಕಿತ ಮೋಹನ ವಿಠ್ಠಲ. ಯಾವ್ದ್ರಿ? ಮೋಹನ ವಿಠ್ಠಲ. ಮೋಹನ ವಿಠ್ಠಲ ಇದು ಇವರ ಅಂಕಿತ ನಾಮ. ಹಾಗಾದ್ರೆ ನಮ್ಮ ಪ್ರಶ್ನೆ ಏನಿದೆ ಕೇಳಿದ್ರೆ, ಕುಲ ಕುಲವೆಂದು ಹೊಡೆದಾಡದಿರಿ ಯಾವ ದಾಸರ ಕೀರ್ತನೆಯ ಸಾಲು ಅಂತಿದೆ. ಈ ಪ್ರಶ್ನೆಗೆ ಉತ್ತರವನ್ನು ಏನ್ ಮಾಡ್ತೀರಾ ಅಂತ ಹೇಳಿದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಉತ್ತರವನ್ನ ತಿಳಿಸ್ರಿ. ಹಾಗೆ ಕನ್ನಡ ಸಾಹಿತ್ಯ, ಕನ್ನಡ ವ್ಯಾಕರಣದ ಎಲ್ಲ ಕ್ಲಾಸ್ಗಳನ್ನ ನಾನು ಮಾಡ್ತೀನಿ ರೀ. ನೀವೇನ್ ಮಾಡ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಅದ್ರ ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ರಿ. ಏನಾದರೂ ಲೋಪದೋಷಗಳು ಕಂಡು ಬಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ರಿ. ಪ್ರತಿನಿತ್ಯ ಕೂಡ ನಮ್ಮ ತರಗತಿಗಳು ನಡೀತಾನೆ ಇರ್ತವೆ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ತೆ.